ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಎರಡನೇ ಬಾರಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದಮೇಲೆ ಬೆಳಗಿಂದ ಸಾಯಂಕಾಲ ಈ ಸರ್ಕಾರದಲ್ಲಿ ಗೊಂದಲ ನಿರ್ಮಾಣ ಆಗಿದೆ. ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಮಧ್ಯದಲ್ಲಿ ಏನು ಅಂಡರ್ಸ್ಟ್ಯಾಂಡ್ ಆಗಿದೆ ಅದನ್ನು ಡಿಸ್ಕ್ಲೋಸ್ ಮಾಡಿಬಿಟ್ರು. ಯಾಕಂದರೆ ಅವತ್ತು ಮುಖ್ಯಮಂತ್ರಿ ಆಗಲಿಕ್ಕೂ ಸಹಿತ ಒಂದು ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸ ಟೈಮ್ ತೊಗೊಂಡ್ರು ಅವರು ನಾಯಕರು ಯಾರು ಅನ್ನೋದಕ್ಕೆ. ಅವಾಗ ಇದು ಸ್ಟಾರ್ಟ್ ಆಗಿದೆ ಡಿಸ್ಪ್ಯೂಟ್. ಅವಾಗ ಹೈಕಮಾಂಡ್ದವ್ರು ಏನೋ ಒಂದು ಅಂಡರ್ಸ್ಟ್ಯಾಂಡ್ ಮಾಡಿ ಅವ್ರು ಕಳಿಸಿದ್ರು. ಆ ಅಂಡರ್ಸ್ಟ್ಯಾಂಡ್ ಏನು ಅನ್ನೋದು ಬಹುಶಃ ಇವೆಲ್ಲ ಚಟುವಟಿಕೆ ನೋಡಿದರೆ ಸಿದ್ದರಾಮಯ್ಯ ಎರಡೂವರೆ ವರ್ಷ ಮುಖ್ಯಮಂತ್ರಿ ಇರ್ಬೇಕು, ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ಮುಖ್ಯಮಂತ್ರಿ ಇರ್ಬೇಕು, ಇದೇ ಅಂಡರ್ಸ್ಟ್ಯಾಂಡು. ಅದು ಓಪನ್ ಆಗಿ ಬಹಿರಂಗ ಹೇಳಲಿಕ್ಕೆ ಅವ್ರು ತಯಾರಿಲ್ಲ. ಅದರಿಂದ ಈ ಒಳಜಗಳ ಮತ್ತು ಇನ್ ಫೈಟಿಂಗ್ ಇದು ನಡೀತಾ ಇದೆ. ಇದರಿಂದ ರಾಜ್ಯದ ಜನರಲ್ಲಿ ಗೊಂದಲ ಆಗಿದೆ ಮತ್ತು ಸರ್ಕಾರದ ವ್ಯವಸ್ಥೆಯಲ್ಲಿ ಗೊಂದಲ ಆಗಿದೆ. ಮತ್ತು ಈ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಕರಪ್ಷನ್ ಸಿಕ್ಕಾಪಟ್ಟೆ ಆಗಿದೆ, ರ್ಯಾಂಪಟ್ ಆಗಿದೆ ಕರಪ್ಷನ್. ಮತ್ತು ಯಾವ ಸಮಾಜವೂ ಒಂದಾಗಿ ಉಳಿದಿಲ್ಲ. ಈ ಜಾತಿ ಸಮೀಕ್ಷೆ ಮತ್ತೊಂದು ಅನ್ನುವಂಥ ನೆಪದ ಮೇಲೆ ಲಿಂಗಾಯತದ ಸಮಾಜ ಒಡೆಯುವಂಥದ್ದು, ಆಮೇಲೆ ಒಕ್ಕಲಿಗ ಸಮಾಜ ಒಡೆಯುವಂಥದ್ದು, ದಲಿತ ಸಮಾಜ ಒಡೆಯುವಂಥದ್ದು, ಹಿಂದುಳಿದ ವರ್ಗದವ್ರು ಒಡೆಯುವಂಥದ್ದು, ಅಂದರೆ ಸಮಾಜಗಳನ್ನು ಒಡೆದು ತಾವು ಆಡಳಿತ ಮುಂದುವರಿಸಬೇಕು ಅನ್ನುವಂಥ ಒಂದು ಹವಣಿಕೆ ಇದು ಒಂದು ಕಡೆ. ಮತ್ತು ಅವ್ರದ್ದೇನು ಫೇಲ್ಯೂರ್ ಇದಲ್ಲ, ಇವತ್ತು ಫೇಲ್ಯೂರ್ ಏನಾಗಿದೆ, ಕಂಪ್ಲೀಟ್ ಅಡ್ಮಿನಿಸ್ಟ್ರೇಷನ್ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದೆ. ಆರ್ಥಿಕ ಪರಿಸ್ಥಿತಿ ಅಂಕರ ಭಾಳ ಚಿಂತಾಜನಕ ಆಗಿದೆ. ಈ ಅಭಿವೃದ್ಧಿ ಕೆಲಸಕ್ಕೆ ಹಣನೇ ಇಲ್ಲ. ಇವತ್ತು ನಾವು ಆ ಪ್ರತಿಪಕ್ಷದವ್ರು ಹೇಳ್ತಾ ಇಲ್ಲ, ಇದನ್ನು ಆಡಳಿತ ಪಕ್ಷದ ಶಾಸಕರು ಹೇಳಕ್ಕೆ ಚಾಲು ಮಾಡಿದ್ದಾರೆ, ನಮ್ಗೆ ಯಾವುದೇ ಹಣ ಸಿಗ್ತಾ ಇಲ್ಲ, ಅನುದಾನ ಸಿಗ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಅವರೇ ಹೇಳ್ತಾರೆ. ಬೆಂಗಳೂರಂತೂ ಹದಗೆಟ್ಟು ಹೋಗಿದೆ, ಆ ಗುಂಡಿಗಳನ್ನು ಮುಚ್ಚಲಿಕ್ಕೂ ಆಗ್ತಾ ಇಲ್ಲ. ಹೀಗಾಗಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟೀಕೆ ಟಿಪ್ಪಣಿ ಇವತ್ತು ಚಾಲು ಆಗಿದೆ ಬೆಂಗಳೂರು ಬಗ್ಗೆ ಮತ್ತು ಇಡೀ ಒಂದು ಕರ್ನಾಟಕದ ಬಗ್ಗೆನೇ ಭಾಳ ರೀತಿಯಾದಂಥ ಗೊಂದಲ ನಿರ್ಮಾಣ ಆಗಿದೆ. ಕರಪ್ಷನ್ನು ಇದಾಗಿದೆ, ಲಾ ಆ್ಯಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗಿದೆ, ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ. ಈಗ ಅಧಿಕಾರಿ ಯಾರೋ ಯಾರು ಹೇಳುವಂಥದ್ದು ಕೇಳುವಂಥ ಪರಿಸ್ಥಿತಿ ಉಳಿದಿಲ್ಲ, ಯಾರು ಮತ್ತು ಅವ್ರು ಕೇಳ್ತಾ ಇಲ್ಲ. ಹೀಗಾಗಿ ಕಂಪ್ಲೀಟ್ ನೆಗ್ಲೆಕ್ಟ್ ಆಗಿದ್ರಿಂದ ಜನರ ಮನಸ್ಸು, ಜನರಂತೂ ರೋಷ ಹೋಗಿದ್ದಾರೆ. ಅದಕ್ಕಾಗಿ ಜನರು ಈ ಸರ್ಕಾರ ಹೋದ್ರೆ ಸಾಕು ಅನ್ನುವಂಥ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ಅದಕ್ಕಾಗಿ ಜನರ ಮೈಂಡನ್ನು ಡೈವರ್ಟ್ ಮಾಡೋ ಸಲುವಾಗಿ ಈ ಎಲ್ಲ ಗೊಂದಲ ನಿರ್ಮಾಣ ಮಾಡುವಂಥ ಕೆಲಸ, ಜಾತಿ ಸಮೀಕ್ಷೆ ಮೊದಲು, ಆಮೇಲೆ ಇದು ಲೀಡರ್ಶಿಪ್ ಚೇಂಜ್ ಮಾಡೋದು, ರೀಶಫಲ್ ಅಂತ ಅದು ಕಳೆದ ಒಂದು ವಾರದಿಂದ ಚರ್ಚೆ ಆಗ್ತದೆ. ಅದಕ್ಕೊಂದು ಇತಿಶ್ರೀ ಆಡ್ಬೇಕಲ್ಲ, ಒಂದು ಸರ್ಕಾರ ಅನ್ನುವಂಥವ್ರು, ಮುಖ್ಯಮಂತ್ರಿ ಅನ್ನುವಂಥವ್ರು, ಹೈಕಮಾಂಡ್ ಅನ್ನುವಂಥವ್ರು ಒಂದು ಇತಿಶ್ರೀ ಆಡ್ಬೇಕಲ್ಲ, ಅದು ಬೇಕಾಗಿಲ್ಲ ಅವರಿಗೆ. ಇದು ಡಿಬೇಟ್ ನಡೀತಾ ಇರಬೇಕು. ಯಾಕಂದ್ರೆ ಏನು ಬರ್ನಿಂಗ್ ಇಶ್ಯೂಸ್ ಅದಾವ, ರೈತರ ಇಶ್ಯೂಸ್ ಅದಾವ, ರೈತರಿಗೆ ಇನ್ನೂವರೆಗೆ ಕಾಂಪಿಟೇಷನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಬೆಳೆ ಪರಿಹಾರ ಆಗಲಿ ಅಥವಾ ಬೆಳೆ ನಷ್ಟ ಆಗಿದ್ದ ಬಗ್ಗೆ ಆಗಲಿ ಯಾವುದೂ ಇವತ್ತು ಕೊಟ್ಟಿಲ್ಲ. ಮತ್ತು ಇತ್ತೀಚೆಗೆ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಂತೂ ಭಾಳಷ್ಟು ಕಡೆ ನಷ್ಟ ಆಗಿದೆ. ಯಾರೂ ಮಾತಾಡಿಸುವಂಥ ಪರಿಸ್ಥಿತಿಯಲ್ಲಿ ಆಡಳಿತ ಪಕ್ಷದಂಥವ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ಬೋದು, ಶಾಸಕರು ಇರ್ಬೋದು, ಏನೂ ಕೆಲಸ ಮಾಡ್ತಾ ಇಲ್ಲ. ಹೀಗಾಗಿ ಜನ ರೋಷ ಹೋಗಿದ್ದಾರೆ. ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಇದೆಲ್ಲ ಒಂದು ಸ್ಟಂಟ್ ನಡೀತಾ ಇದೆ. ಅದೇ ರೀತಿ ಪ್ರಿಯಾಂಕ ಖರ್ಗೆ ಮುಖಾಂತರ ಆರ್ ಎಸ್ ಎಸ್ ಅನ್ನು ಟೀಕಾ ಮಾಡುವ ಮುಖಾಂತರ ಜನರ ಮೈಂಡನ್ನು ಡೈವರ್ಟ್ ಮಾಡುವಂಥದ್ದು ಕಳೆದ ನೂರಾರು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ರೂಟ್ ಮಾರ್ಚ್ ಇವತ್ತಿಂದ ಅಲ್ಲ, ಹಿಂದೆ ಚಿತ್ತಾಪುರದಲ್ಲಿ ಆಗಿದೆ, ಗುರುಮಿಟ್ಕಲ್ದಲ್ಲಿ ಆಗಿದೆ, ಗುಲ್ಬರ್ಗಾ ಡಿಸ್ಟ್ರಿಕ್ಟಲ್ಲಿ ಆಗಿದೆ, ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ನಡೀತಾ ಇದೆ. ಮತ್ತು ಇತ್ತೀಚೆಗೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ದಶ ಈ ವಿಜಯದಶಮಿಯಿಂದ ಏನು ಚಾಲೂ ಆಗಿದಲ್ಲ, ಅದು ದೊಡ್ಡ ದೊಡ್ಡ ನಗರ ಹಿಡ್ಕೊಂಡು ಸಣ್ಣ ಸಣ್ಣ ತಾಲೂಕಾ ಕೇಂದ್ರಗಳಲ್ಲಿ, ಟೌನ್ದಲ್ಲಿ ಸದ್ಯಕ್ಕೆ ಭಾಳ ಯಶಸ್ವಿಯಾಗಿ ಒಂದೊಂದು ರೂಟ್ ಮಾರ್ಚಲ್ಲಿ ಕನಿಷ್ಠ ಐದರಿಂದ ಎಂಟು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಜನ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಹೀಗಾಗಿ ಪಾಪ್ಯುಲಾರಿಟಿ ಜಾಸ್ತಿ ಆಗಿದೆ ಆರ್ ಎಸ್ ಎಸ್, ಅದರ ಬೆಳವಣಿಗೆ ಜಾಸ್ತಿ ಆಗಿದೆ. ಇದನ್ನ ಸಹಿಸೋಕೆ ಅವ್ರಿಗೆ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಒಂದು ಕಡೆ ಆರ್ ಎಸ್ ಎಸ್ ಟಾರ್ಗೆಟ್ ಮಾಡೋದು, ಮತ್ತೊಂದು ಕಡೆ ಜನರ ಮೈಂಡನ್ನು ಡೈವರ್ಟ್ ಮಾಡೋದು. ಆ ಪ್ರಿಯಾಂಕ ಖರ್ಗೆ ಎಷ್ಟು ಇದಾದಾನಂದರೆ, ಇಂಪೆನ್ಷನ್ಡ್ ಇದಾನ ಅಂತಂದರೆ, ಇವತ್ತು ನೋಡಿ ಆಸಾಮು ಮತ್ತು ಅಲ್ಲಿ ಆಸಾಮ್ ಇನ್ನೊಂದು ರಾಜ್ಯದ್ದು ಅದ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ಅಲ್ಲಿ ಗುಜರಾತಕ್ಕೆ ಎಲ್ಲವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನೀವು ಯಾಕೆ ತಗೊಂಡು ನೀವು ಯಾಕೆ ಪ್ರಯತ್ನ ಮಾಡ್ಬೋದು ರೀ? ಇವತ್ತು ಮೊನ್ನೆ ಆಂಧ್ರಕ್ಕೆ ಹೋಯ್ತು, ಯಾವುದೋ ಗೂಗಲದ್ದು ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಇರುವಂಥದ್ದು. ನೀವು ಪ್ರಯತ್ನ ಮಾಡಿದ್ರೆ ಆಗೋದೈತಲ್ಲ, ಅದಕ್ಕೆ ಒಂದಿಷ್ಟು ಇನಿಷಿಯೇಷನ್ ಏನೋ ಒಂದು ಪ್ರಯತ್ನ ಮಾಡಲಿಲ್ಲ. ಇವತ್ತು ಇಂಡಸ್ಟ್ರಿ ಮಿನಿಸ್ಟ್ರು ಸುಮ್ ಕುಂತಿದ್ದಾರೆ. ಈ I T B T ministry ಈಗ ಪ್ರಿಯಾಂಕ ಖರ್ಗೆ ತನ್ನ ಈ ಒಂದು ಟೀಕೆ ಮಾಡೋದು, ಟಿಪ್ಪಣಿ ಇಡೀ ನ್ಯಾಷನಲ್ ಲೆವೆಲ್ ಪ್ರಚಾರ ತಗೊಳ್ಳೋದು ಬಿಟ್ಟರೆ ಅವ್ರ R D P R department ಸತ್ತು ಹೋಗಿದೆ, I T B T ಅಂಕರು ಸತ್ತು ಹೋಗಿದೆ. ಇಲ್ಲಿ ಇಲ್ಲಿ ಇದ್ದಂಥ ಕಂಪನಿ, ಇಲ್ಲಿ ಬರಬೇಕಾದ ಕಂಪನಿಗಳು ಆಂಧ್ರ ಪ್ರದೇಶ ಮತ್ತೊಂದು ರಾಜ್ಯಕ್ಕೆ ಹೋಗ್ತವೆ. ಏನು ಕಾಳಜಿ ತಗೊಂಡ್ರಿ ನೀವು? ಇನ್ನೂ ಭಾಳಷ್ಟು ಕಂಪನಿಗಳು ಬಿಟ್ಟು ಹೋಗ್ಲಿಕ್ಕೆ ತಯಾರಾಗಿದ್ದಾವೆ. ಹೀಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಇವರು ಅಡ್ಮಿನಿಸ್ಟ್ರೇಷನ್ ಮೇಲೆ ಹಿಡಿದು ಹೋಗಿದೆ ಮತ್ತು ಇದನ್ನು ಡೈವರ್ಟ್ ಮಾಡೋ ಸಲುವಾಗಿ ಈ ರೀತಿ ಆರ್ ಎಸ್ ಎಸ್ ಟೀಕಾ ಮಾಡೋದು, ಮತ್ತೊಂದು ಮುಗಿದೊಂದು ಇಡೀ ದೇಶದಲ್ಲಿ ರೂಟ್ ಮಾರ್ಚ್ ಆಗಿದ್ದಾವೆ. ಇಲ್ಲಿ ಚಿತ್ತಾಪುರ ಅಲ್ಲ, ಚಿತ್ತಾಪುರ ಏನು ದೊಡ್ಡ ಗ್ರೇಟೆಸ್ಟ್ ಪ್ಲೇಸ್ ಅನ್ನೋದು, ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ನಂಗೆ ಅದರ ಅರ್ಥನೇ ಆಗ್ತಾ ಇಲ್ಲ. ಈಗ ಆರ್ ಎಸ್ ಎಸ್ ಅರ್ಜಿ ಹಾಕಿದ್ರೆ ಅದಕ್ಕೊಂದು ಎಂಟು ಅಂತ ಅರ್ಜಿ ಹಾಕ್ತಾವೆ. ಅದು ಎರಡನೇ ತಾರೀಕು ಮೂರು ನಾಲ್ಕು ಇರ್ಬೋದಲ್ಲ, ಮೂವತ್ತು ಮೂವತ್ತೊಂದು ಇರ್ಬೋದಾಯ್ತಲ್ಲ. ಆರ್ ಎಸ್ ಎಸ್ ಯಾವ ಡೇಟ್ ಫಿಕ್ಸ್ ಮಾಡಿ ಅರ್ಜಿ ಹಾಕ್ತಾರೆ ಅದೇ ಡೇಟು ನಾವು ಮಾಡ್ತೀವಿ. ಅಂದರೆ ಇದೆಲ್ಲ ಒಂದು ವ್ಯವಸ್ಥಿತ ರೀತಿಯಿಂದ ಒಂದು ಪ್ರಿಯಾಂಕ ಖರ್ಗೆಯಿಂದ ಇದೆಲ್ಲ ನಡೀತಾ ಇದೆ. ಅಂತ್ಯಕಾಲ ಬಂದಿದೆ. ಇವತ್ತು ಆರ್ ಎಸ್ ಎಸ್ ಅನ್ನು ವಿರೋಧ ಮಾಡಿಕೊಂಡು ಟೀಕೆ ಮಾಡ್ತಾ ಇರಲ್ಲ, ಬಹುಶಃ ಪ್ರಿಯಾಂಕ ಖರ್ಗೆ ಅವರು ರಾಜಕೀಯ ಅಂತ್ಯಕಾಲ ಬಂದದ, ಕಾಂಗ್ರೆಸ್ನು ಅಂತ್ಯಕಾಲ ಬಂದದ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಇವೆಲ್ಲ ನಡೀತಾ ಇದ್ದಾವೆ. ಮತ್ತು ಈ ನವೆಂಬರ್ ಕ್ರಾಂತಿ ನಾವು ಹೇಳಿದ್ದಲ್ಲ, ರಾಜಣ್ಣ ಹೇಳಿದ್ರು, ಮಾಜಿ ಮಂತ್ರಿ ಅವರು ಹೇಳಿದ್ರು ನವೆಂಬರ್ದಲ್ಲಿ ಕ್ರಾಂತಿ ಆಗ್ತದೆ ಅಂತೇಳಿ. ಈಗ ಒಂದ್ ಕಡೆ ದಲಿತ ಮುಖ್ಯಮಂತ್ರಿ ಮಾಡೋದ್ರು ಮಾಡಿಬಿಡ್ರಿ ದಲಿತ ಮುಖ್ಯಮಂತ್ರಿನ, ಇಷ್ಟ್ಯಾಕೆ ಚರ್ಚೆ ಯಾಕೆ ಮಾಡ್ತೀರಿ ಅಂತ ನೀವು ನಿಮ್ಗೆ ಎಂದೂ ಮಾಡಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಈ ರೀತಿ ಒಂದು ಕುತಂತ್ರ ನಡೆಯುವ ಮುಖಾಂತರ ಜನರ ಮೈಂಡನ್ನು ಡೈವರ್ಟ್ ಮಾಡುವಂಥದ್ದು. ಆ ಹಿನ್ನೆಲೆಯಲ್ಲಿ ನವೆಂಬರ್ನಲ್ಲಿ ಅಕಸ್ಮಾತ್ ಸಿದ್ದರಾಮಯ್ಯನ ಇಳಿಸಿದರೆ ಡಿ ಕೆ ಶಿವಕುಮಾರ್ ಅಂತೂ ಮುಖ್ಯಮಂತ್ರಿ ಆಗುವುದಿಲ್ಲ, ತಿಳ್ಕೊಂಬಿಡ್ರಿ. ಮತ್ತು ಆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ ಈತ ಬಿಡುವುದಿಲ್ಲ ಸಿದ್ದರಾಮಯ್ಯ. ಈ ಗೊಂದಲದಲ್ಲಿ ಜನ ಸಾಯ್ತಾ ಇದ್ದಾರೆ, ಜನ ಸಫರ್ ಆಗ್ತಾರೆ, ಕರ್ನಾಟಕ ರಾಜ್ಯ ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇದೆ.
Moodaladhwani Havala public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.